ನಾನು ಇವತ್ತುವರೆಗೆ ಬಂದವರೆಗೆ ಬರೀ ಕೈಯಲ್ಲಿ ಕಳಿಸ್ಲಿಲ್ಲಲ್ಲಪ್ಪ, ಇವತ್ತು ಈಶ್ವರ ರೂಪದಲ್ಲಿ ಅವರು ಯೋಗಿಗಳು ಬಂದರೆ ಅವ್ರು ದಾನ ಕೊಡ್ಲಿಕ್ಕೆ ಆಗ್ಲಿಲ್ಲ ನನ್ನ ಹತ್ರ, ಅಯ್ಯೋ ವಿಧಿಯೇ ಹೀಗಾಗೋಯ್ತಲ್ಲ, ಅವ್ರು ಕೇಳಿ ಬಾಗಿಲು ಬಂದ್ಕೊಳ್ಳ ಅಂತ ಪಶ್ಚಾತ್ತಾಪ ಅಳ್ತಿರ್ಬೇಕಾದ್ರೆ ಹೊಟ್ಟಿಯಲ್ಲಿ ಅಣ್ಣಪ್ಪ ಸ್ವಾಮಿ ಗೋವಿನ ಕೆಲಸ ಮಾಡ್ತಿರ್ತಾನೆ, ದನ ತೊಳೆದು ಕೆಲಸ ಮೊದಲೇ ಬಂದಿರ್ತಾನೆ, ಪರೀಕ್ಷೆ ಮಾಡಿರ್ತಾನೆ, ಇದೆಲ್ಲ ಗೊತ್ತಿರ್ತಾರೆ ಅಣ್ಣಪ್ಪ ಸ್ವಾಮಿಗೆ. ಅವ್ನು ಕೇಳಿಸ್ಕೊಳ್ತಾನೆ. ಅವ ಆ ದಂಪತಿ ಹತ್ರ ಬಂದು ಹೇಳ್ತಾನೆ, ಅವ್ರಿಗೆ ಗೊತ್ತಿಲ್ಲ ದಂಪತಿಗಳಿಗೆ ಅಣ್ಣಪ್ಪ ಸ್ವಾಮಿ ಅಂತ, ನೀವು ತಲೆ ಅಳಬೇಡ, ದಿನ ಬೆಳಗಾಗೋ ತನಕ ಇಲ್ಲಿ ನಾನು ಶಿವನ ಲಿಂಗವನ್ನು ಪ್ರತಿಷ್ಠೆ ಮಾಡ್ತೇನೆ, ನೀವು ಅಳಬೇಡಿ, ನನ್ನ ನಂಬಿ. ಈ ಹ್ಯಾಕ್ ಪ್ರತಿಷ್ಠೆ ಮಾಡ್ತಾರೆ. ಅವಾಗೆ ಶಿವ ಮೂಡುಬಿದ್ರೆಯ ಇದು ಮೂಡುಬಿದ್ರೆ ಕದ್ರಿಯಲ್ಲಿ ಅವು ಒಂದು ಕೆರೆದಲ್ಲಿ ಒಂದು ಲಿಂಗ ಬಿಟ್ಟಿರ್ತಾರೆ. ಅದು ತರ್ಲಿಕ್ಕೆ ಹೋದಾಗ ಅಲ್ಲಿ ದೈವದ ಜೊತೆಗೆ ಯುದ್ಧ ಆಗುತ್ತೆ. ಯುದ್ಧ ಆದಾಗ ಅವ್ರು ಫಸ್ಟ್ ಈಶ್ವರ ಹೇಳ್ತಾನೆ, ನಮ್ಮ ಕಷ್ಟ ಕಾಲದಲ್ಲಿ ನಾನು ನೆನೆಸು ಅಂತ ಹೇಳಿರ್ತಾನೆ ಅಣ್ಣಪ್ಪ ಸ್ವಾಮಿ. ಅಲ್ಲಿ ಯುದ್ಧ ಆಗಬೇಕಾದ್ರೆ ಈಶ್ವರ ಪ್ರತ್ಯಕ್ಷ ಆಗ್ತಾನೆ, ಯುದ್ಧ ನಿಲ್ಲಿಸ್ತಾನೆ. ಅಣ್ಣಪ್ಪ ಸ್ವಾಮಿ ನಾನೇ ಕಳಿಸ್ಕೊಟ್ಟಿದ್ದು, ಯುದ್ಧ ಮಾಡಬೇಡಿ, ನಿಮ್ಮಲ್ಲಿ ಶಿವಲಿಂಗ ಎರಡಿದೆ, ಅದನ್ನು ಕೊಡಿ ಹೇಳ್ಕೊಂಡು ಅಲ್ಲಿ ದಿನ ಬೆಳಗ್ಗೆ ಪ್ರತಿಷ್ಠಾಪನೆ ಆಗುತ್ತೆ. ಬೆಳಗಾದ ತಕ್ಷಣ ದಂಪತಿಗೆ ಆಶ್ಚರ್ಯ ಆಗುತ್ತೆ, ಒಬ್ಬ ಸಾಮಾನ್ಯ ಮನುಷ್ಯನಿಂದ ದಿನ ಬೆಳಗಾಗೋ ತನಕ ಒಂದು ಗುಡಿಯನ್ನು ನಿರ್ಮಾಣ ಮಾಡೋದು ಇಂಪಾಸಿಬಲ್, ಸಾಧ್ಯನೇ ಇಲ್ಲ. ಹೇಳು ನೀನು ಯಾರು? ಅಣ್ಣಪ್ಪ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಬಿಟ್ಟು ನೀನು ಯಾರು? ನಿಜ ರೂಪ ಏನು ತಿಳಿಸಿರು. ಇಲ್ಲ, ನಾನು ನಿನ್ನ ಸೇವಕ. ಇಲ್ಲ, ನಿನ್ನ ನಿಜ ರೂಪ. ಒಬ್ಬ ಮನುಷ್ಯನಿಂದ ದಿನ ಬೆಳಗಾಗೋ ತನಕ ಈ ಮೂರ್ತಿ ಸ್ಥಾಪನೆ ಮಾಡಲಿಕ್ಕಾಗಲಿಲ್ಲ, ನಿಮ್ಮ ಕಥೆಯನ್ನು ಹೇಳು. ಆವಾಗ ಪ್ರತ್ಯಕ್ಷ ಆಗ್ತಾನೆ ಅಣ್ಣಪ್ಪ ಸ್ವಾಮಿ. ನಾಲ್ಕು ದೈವ ದೇವತೆಗಳು, ನಾಲ್ಕು ದೈವ ದೇವತೆಗಳು ಈಶ್ವರ ನಮ್ಮ ಪರೀಕ್ಷೆ ಮಾಡಲಿಕ್ಕೆ ಕಳಿಸಿದ್ದ. ಇಲ್ಲಿ ದಾನ ಧರ್ಮಗಳು ಯಥೇಚ್ಛಾಗಿ ನಡೀತಿಂಟು, ನನಗೆ ಒಪ್ಪಿಗೆ ಆಗಿದೆ, ಖುಷಿಯಾಗಿದೆ. ಈ ಸ್ಥಳವನ್ನು ಬಿಟ್ಟುಕೊಡಿ ನನಗೆ, ಇದಕ್ಕೆ ನೀವು ಅಲ್ಲಿ ಬಿಟ್ಟುಕೊಡಿ, ಈ ಸ್ಥಳವನ್ನು ಬಿಟ್ಟು ಕೊಡಿ ಅಂತ ಹೇಳಿದಾಗ ಅವ್ರು ಬಿಟ್ಕೊಟ್ಟಿರುವುದಿಲ್ಲ. ಹೋಗಿ ಅಪ್ರತ್ಯಕ್ಷ ಅದಕ್ಕೆ ಮತ್ತೆ ನಾನು ಈ ಕ್ಷೇತ್ರ ಬಿಟ್ಕೊಡಿ, ಇಲ್ಲಿ ನಾಲ್ಕು ದೈವ ದೇವತೆ ಗುಡಿನ ಮಾಡಿ, ನಿಮ್ಮ ನಾನು ಕೊನೆ ತನಕ ಇರೋ ತನಕ ನಿಮ್ಮ ಕ್ಷೇತ್ರವನ್ನು ರಕ್ಷಣೆ ಮಾಡ್ತೀವಿ, ನಿಮ್ಮ ಕುಟುಂಬನ ರಕ್ಷಣೆ ಮಾಡ್ತೀವಿ, ಈ ಊರ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಮಾಯ ಆಗ್ತಾರೆ. ಮಾಯ ಆದರೂ ಕೂಡ ಅವರು ಬಿಟ್ಕೊಟ್ಟಿರೋದಿಲ್ಲ. ರಾತ್ರಿ ಕನಸಲ್ಲಿ ಬಂದು ಮತ್ತು ದೈವ ದೇವತೆಗಳು ಬಂದು ಮಾತಾಡ್ತಾರೆ, ನಮ್ಮ ಮನೆ ದೈವತೆಗಳು ಕಾಣ್ತೇವೆ, ರಕ್ಷಣೆ ಮಾಡ್ತೀವಿ ಮತ್ತು ಬಿಟ್ಟುಕೊಟ್ಟು ಹೇಳಿದ ಮೇಲೆ ಆ ಈಗಲೂ ಕೂಡ ಹೋದರೆ ಧರ್ಮಸ್ಥಳದಲ್ಲಿ ನೆಲ್ಯಾಡಿ ಬೀಡೆ ಅಂತ ಹಳೆ ಮನೆ ಉಂಟು. ಆ ಮನೆ ಒಳಗಡೆ ದೇವದೇವತೆಗಳು ಯುದ್ಧ ಮಾಡಿದ ಆಯುಧಗಳು ಇವತ್ತುವರೆಗೂ ಉಂಟು. ಅಲ್ಲಿ ಯಾರಿಗೂ ಪ್ರವೇಶ ಇಲ್ಲ. ಅಲ್ಲಿ ಲಕ್ಷ ದೀಪೋತ್ಸವ ಒಂದ್ಸಲ, ಮತ್ತು ಶಿವರಾತ್ರಿಗೆ, ಯುಗಾದಿಗೆ ಬ್ರಾಹ್ಮಣರ ವೈಷ್ಣವ ಬ್ರಾಹ್ಮಣರ ಸಮೇತ ಅಲ್ಲಿ ಪೂಜ್ಯರಿಗೆ ಒಬ್ಬರಿಗೆ ಅದು ಪೂಜೆ ಮಾಡಲಿಕ್ಕೆ ಒಂದು ಅವಕಾಶ ಬಿಟ್ಟರೆ ಆ ಬಾಗಿಲ ಮತ್ತೆ ಯಾರಿಗೆ ಅವಕಾಶವಿಲ್ಲ. ಇವತ್ತು ಕೂಡ ದೈವ ದೇವರು ಅವರು ಮಾಯ ಆಗ್ತಾರೆ, ಅವರು ಬಿಟ್ಟು ಕೊಟ್ಟಿರ್ತಾರೆ. ಈ ಧರ್ಮಸ್ಥಳದ ಹೆಸರು ಹೆಂಗೆ ಬರ್ಬೇಕಂತ ಅಂತಂದ್ರೆ ಕುರುಮಪುರಕ್ಕೆ ಅಲ್ಲಿ ವಾದಿರಾಜ ಕೃಷ್ಣ ಮಠದ ಸ್ವಾಮೀಜಿಯವರು ಸುಬ್ರಹ್ಮಣ್ಯಕ್ಕೆ ಪ್ರವಾಸ ಹೋಗ್ಬೇಕು, 12:30 ಗಂಟೆ ಆಗುತ್ತೆ, 2 ಗಂಟೆ ಆಗುತ್ತೆ, ಊಟದ ವಿಶ್ರಾಮ ಮಾಡಬೇಕು ಅಂತ ಹೇಳ್ತಾರೆ. ಧರ್ಮಸ್ಥಳ ತಂಗಂತ ಅಲ್ಲಿ ಆ ಸಂದರ್ಭದಲ್ಲಿ ಮಹಾಮಸ್ತದೇಶ ಸಂದರ್ಭದಲ್ಲಿ ದಾನ ಧರ್ಮಗಳು ಯಥೇಚ್ಛಾಗಿ ನಡೀತಿತ್ತು. ಬಡವರಿಗೆ ಚಾಪೆ ಕೊಡೋದು, ಅನ್ನ ಕೊಡೋದಿಲ್ಲ ನೋಡಿ, ಈ ದಾನ ಧರ್ಮ ನೋಡ್ಕೊಂಡು ಅವ್ರು ಅದನ್ನು ನೋಡಿ ವಾದಿರಾಜ ಮಠದಲ್ಲಿ ಅದಕ್ಕೆ ಧರ್ಮಸ್ಥಳ ಅಂತ ಹೆಸರು ಬಂದಿದೆ. ಧರ್ಮಸ್ಥಳ ಅಂತ ಬಂದಿದೆ.